ನಮಸ್ಕಾರ ಎಲ್ರಿಗೂ, ಬದುಕು ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಬಾಗಲಕೋಟೆ ಡಿಸ್ಟಿಕ್ಕಿನ ಮುಧೋಳ ತಾಲೂಕಿನ Nagaral ಗ್ರಾಮದಲ್ಲಿದ್ದೇವೆ. ಇಲ್ಲಿ ಲಕ್ಷ್ಮಣ್ ಬೆಳ್ಳೂರ್ ಎನ್ನುವ ಸಾವಯವ ಕೃಷಿಕರನ್ನ ಭೇಟಿಯಾಗಲು ಬಂದಿದ್ದೇವೆ. ಇವರು ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮ ಎಂಟು ಎಕರೆ ಜಮೀನಿನಲ್ಲಿ ಸಾವಯವ ಪದ್ಧತಿಯಲ್ಲಿ ಎಲ್ಲ ತರಹದ ಬೆಳೆಗಳನ್ನು ಬೆಳೆಯುತ್ತಿದ್ದಾರೆ. ಅದರ ಜೊತೆಗೆ ಇವರು ಬರೀ ಬೆಳೆ ಬೆಳೆಯುವುದನ್ನಷ್ಟೇ ಅಲ್ಲದೆ ಅವುಗಳನ್ನು ಮೌಲ್ಯವರ್ಧನೆ ಮಾಡಿ ಗ್ರಾಹಕರಿಗೆ ತಲುಪಿಸಲು ಯಶಸ್ವಿಯಾಗಿದ್ದಾರೆ. ಇವರ ಸಾಧನೆಗೆ ತಾಲೂಕು, ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಕೃಷಿ ಪಂಡಿತ ಪ್ರಶಸ್ತಿ ಲಭಿಸಿದೆ. ಸೊ ಬನ್ನಿ ಇವತ್ತು ಬೆಳ್ಳೂರವರ ತೋಟವನ್ನು ನೋಡೋಣ. ಕೃಷಿಕ ಬರೀ ಕೃಷಿಕನಾಗಿರದೆ ಅವನು ಒಬ್ಬ ಒಳ್ಳೆಯ ವ್ಯಾಪಾರಿಯೂ ಆಗಿರಬೇಕೆಂದು ತಿಳಿಸಿಕೊಡುವ ಲಕ್ಷ್ಮಣ್ ಬೆಳ್ಳೂರ್ ಅವರ ಬದುಕಿನ ಕಥೆಗೆ ತಮ್ಮೆಲ್ಲರಿಗೂ ಸ್ವಾಗತ.
ನಮಸ್ಕಾರ ಸರ್.
ನಮಸ್ಕಾರ ಸರ್, ನಮಸ್ಕಾರ ಸರ್. ನಾನು ನಗರ ಲಕ್ಷ್ಮಣ್ ಶಿವಪ್ಪ ಬೀಳೂರು, ಸಾಕಿನ ನಗರ.
ಓಕೆ ರೀ. ಹ್ಞೂ ಹ್ಞೂ.
ನಂದು S S L C Raibag taluk, Athani ತಾಲೂಕದಾಗ ಮುಗ್ದತ್ತೆ ಆತ ಸಂಕಟ ಒಳಗೆ.
ಓಕೆ.
ಅಲ್ಲಿಂದ ಮುಗಿಸ್ಕೊಂಡು ಬಂದು ನಾವು ಸಿಮೇಡಿ ಫ್ಯಾಕ್ಟ್ರಿಯಾಗ ಹತ್ತೊಂಬತ್ತು ನೂರ ಎಪ್ಪತ್ತೊಂದು ಏಪ್ರಿಲ್ ನಾಲ್ಕಕ್ಕೆ ಹಜಾರ್ ಆದೇನು ರೀ.
ಓಕೆ ರೀ.
ಅಲ್ಲಿ ನೌಕರಿ ಮಾಡ್ಕೋತ ಮಾಡ್ಕೋತ ಇಲ್ಲಿ ನಗರಾಗ ಒಂದು ಎಂಟು ಎಕರೆ ಜಮೀನು ತೊಗೊಂಡು ಸರ್.
ಅಲ್ಲಿ ನೌಕರಿ ಮಾಡ್ತಾನೆ ತೊಗೊಂಡ್ರಿ?
ಮಾಡ್ತಾ ತೊಗೊಂಡು ಮುಂದೆ ನೌಕರಿ ಮಾಡಿ ತೊಗೊಂಡು ಇಲ್ಲಿ ಆವಾಗೆಲ್ಲ ಫರ್ಟಿಲೈಸರ ರಾಸಾಯನಿಕ ಔಷಧ ಹೊಡಿತಿದ್ವಿ ರೀ.
ಹಾಂ ರೀ. ಹಾಂ ರೀ.
ಮುಂದೆ ಅದನ್ನ ನಮ್ಗೆ ಅದನ್ನ ಮಾಡೋ ಖರ್ಚು ಅದು ನೋಡಿ ಭಯಂಕರ ನಮ್ಗೆ ತ್ರಾಸು ಆಗೈತೆ ಅದು.
ಹ್ಞೂ ಹ್ಞೂ ಹ್ಞೂ. ಓಕೆ ರೀ.
ಔಷಧ ಗೊಬ್ಬರ ಇಂದ ಹೋಗಿ ನಮಗೆ ಇಳುವರಿ ಭಾಳ ಉಳಿತಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಎರಡು ಸಾವಿರ ಇಸ್ವಿದಾಗ ಸುಭಾಷ್ ಪಾಲೇಕರ್ ಅಂತ ಜಮಖಂಡಿಗೆ ಬಂದರು.
ಹಾಂ ಹಾಂ ರೀ.
ಅವ್ರು ಮೂರು ದಿವ್ಸ ಕಾರ್ಯಕ್ರಮ ಇತ್ತು ರೀ.
ಓಕೆ ರೀ.
ಆ ಶ್ರೀಕಾಂತ್ ಕುಲಕರ್ಣಿ ಅಂತ ಮಾಜಿ ಎಮ್ ಎಲ್ ಎ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು.
ಓಕೆ ರೀ.
ಅಲ್ಲಿ ಮೂರು ದಿವ್ಸ ನೋಡಿ ಎರಡು ಸಾವಿರದ ಇಸ್ವಿದಾಗ ಬಂದು ಒಂದು ಆಕಳಿತ್ತು, ಆಕಳ ತೊಗೊಂಡು ಮನ್ಯಾಗ ಗೊಬ್ಬರ ಇತ್ತೆಲ್ಲ ಮಾರಿ ಸಡನ್ಲಿ ಅಟ್ಟು ನಾವು ಸಾವಯವಕ್ಕೆ ಬಂದೀವಿ ರೀ.
ಹಾಂ ರೀ.
ಬ
ಸುಭಾಷ್ ಪಾಲೇಕರ್ ಅವ್ರ ಮೆಥಡ್ ಯೂಸ್ ಮಾಡ್ತೀರಿ?
ಮಾತಾಡಿ ಅದನ್ನು ಅವ್ರದ್ದು ನೋಡಿ ಮುಂದೆ ಸೊ ಇವ್ರು ನಮ್ಮ ಬೆಡಿಕ್ಯಾಳ ಸುರೇಶ್ ದೇಸಾಯಿದು ನೋಡಿದ್ವಿ ರೀ.
ಹ್ಞೂ. ಹಾಂ ಹಾಂ ಹಾಂ.
ಹಿಂಗೆ ಐದಾಕ ನೋಡ್ಕೊಂಬಂದು ಕರೆಕ್ಟ್ ಅನ್ಸೋಣ ಎರಡು ಸಾವಿರ ಇಸ್ವಿದಾಗ ಸಡನ್ಲಿ ಆರ್ಗ್ಯಾನಿಕ ಇಳಿದ್ವಿ ರೀ.
ಓಕೆ ರೀ. ಹಾಂ ಹಾಂ ಹಾಂ.
ಇಳುವಾಗ ನಮ್ಮಲ್ಲಿ ಮನ್ಯಾಗ ಗೊಬ್ಬರ ಮಾರಿಬಿಟ್ಟಿವಿ ರೀ.
ಹಾಂ ರೀ.
ಮನ್ಯಾಗೆಲ್ಲ ವಿರೋಧ ಮಾಡಿ ಹೆಂಡ್ರು ಮಕ್ಕಳು ಇಲ್ಲ Saavayava ಮಾಡಿದ್ರೆ ನೀ ತ್ರಾಸು ಹಾಕಿ ಜಮೀನು ಮಾರ್ತಿ ಅಂತ ಮಂದಿ ತಲ್ಯಾಗ ಕೊಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ. ಹಾಂ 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 ರೀ.
ಅದನ್ನು ಲೆಕ್ಕಿಸದೆ ಅವ್ರನ್ನೆಲ್ಲ ಗಣತಿ ತೊಗೊಳದೆ ನಾನು Saavayava ಮಾಡಿಬಿಟ್ಟೀನಿ ರೀ.
ಓಕೆ ರೀ. ಹಾಂ ಹಾಂ ಹಾಂ.
ಮಾಡಿ ಒಂದು ಐದಾರು ವರ್ಷ ತ್ರಾಸು ಆತು ರೀ.
ಹಾಂ ಹಾಂ ರೀ.
ಮಂದಿ ಐವತ್ತು ಅರವತ್ತು ಬಂದ್ರೆ ನಮ್ದು ಇಪ್ಪತ್ತೈದು ಮೂವತ್ತು ನಲ್ವತ್ತು ನಿಲ್ಲುದು, ಅರ್ಧ ಕಡಿಮೆ ಆತು ಮೂರು ವರ್ಷ.
ಅರ್ಧಕ್ಕೆ ಅರ್ಧ ಕಡಿಮೆ ರೀ. ಹ್ಞೂ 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 ಹ್ಞೂ.
ಮುಂದೆ ಬರ್ಬರ್ತಾ ಇಂಪ್ರೂವ್ ಆತು.
ಹಾಂ ರೀ.
ಇಂಪ್ರೂವ್ ಆಯ್ತು, ಬೆಲ್ಲ ಮಾಡಕತ್ತಿ ಎರಡು ಸಾವಿರ ಹತ್ತರಿಂದ.
ಹಾಂ ಹಾಂ ಹಾಂ.
ಅವು ಮೊದಲು Saavayava ಮಾಡಿ ಫ್ಯಾಕ್ಟ್ರಿಗೆ ಕೊಡ್ತಿದ್ವಿ ರೀ.
ಹೌದು ರೀ. ಹ್ಞೂ ಹ್ಞೂ ಹ್ಞೂ.
ಎರಡು ಸಾವಿರ ಇಸ್ವಿದಾಗ ಬೆಲ್ಲ ಮಾಡಿದ್ವು. ಬೆಲ್ಲ ಮಾಡಿ ಮಂದಿಗೆಲ್ಲ ಪ್ರಚಾರ, ಮನೆ ಮನೆಗೆ ಮಂದಿ ಬೆಲ್ಲ ಬೆಲ್ಲ ಒಯ್ಯಕತ್ತು.
ಹಾಂ ಹಾಂ ರೀ.
ಮುಂದೆ ಇಲ್ಲಿ ಮುಧೋಳಕ್ಕೆ ಜಾಗರಿ ಪಾರ್ಕ್ ಒಂದು ಐತ್ರಿ, ಸೆಂಟ್ರಲ್ ಗೌ ಸ್ಟೇಟ್ ಗೌರ್ಮೆಂಟ್.
ಹಾಂ ಹಾಂ ರೀ. ಓಕೆ ರೀ.
ಅಲ್ಲಿ ಗಾಣ ಮಾಡಿದ್ವಿ ರೀ.
ಹ್ಞೂ ಹ್ಞೂ
ಗಾಣ ಮಾಡಿ ರಷ್ಯಾದವ್ರು ಬಂದರು, ಅಲೆಕ್ಸಾಂಡರ್ ರಷ್ಯಾದವ್ರು ಬಂದರು. ನಮ್ಮ ತೋಟಕ್ಕೆಲ್ಲ ತಿರುಗಾಡಿ ನೋಡಿದ.
ಹ್ಞೂ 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 ಹಾಂ ರೀ.
ಅವ್ನು ಮೂರು ವರ್ಷ ಕಂಟಿನ್ಯೂ ರಷ್ಯಾಕ್ಕೆ ಬೆಲ್ಲ ಕೊಟ್ಟಿವಿ ರೀ.
ಹ್ಞೂ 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 ಅಲ್ಲಿ ಕಳ್ಸ್ಯಾರಿ.
ಅಲ್ಲೇ ಕಳಿಸಿದ. ಅವನು ಬಂದು ಇಲ್ಲಿ ಮುಧೋಳದಾಗ ಒಂದು ಲಾಡ್ಜ್ ಮಾಡ್ಕೊಂಡು ಇಲ್ಲಿದ್ದ.
ಹಾಂ ಹಾಂ. ಓಕೆ ರೀ.
ದಿವಸ ಮುಂದೆ ಜಾಗರಿ ಪಾರ್ಕ್ ಬರೋವು ನಾವು ಮಾಡೋ ಮೆಥಡ್ ನೋಡಿ ಅವ್ನು ಬಾ ಸಂತೋಷ ಮಾಡ್ಕೊಂಡು ಅವ್ನು ಅಗ್ದಿ ಯಾರಿಗೆ ಪೌಡ್ರ್ ಬೆಲ್ಲ ಮಾಡಿ ಆ ಕಾಲಕ್ಕೆ ಐವತ್ತೈದು ರೂಪಾಯಿ ಕಿಲೋ ಕೊಟ್ಟಿದ್ದು ಎರಡು ಸಾವಿರದ ಹದಿಮೂರು.
ಹಾಂ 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 ಹಾಂ. ಓಕೆ ರೀ. ಹ್ಞೂ ಅವಾಗ ಇಲ್ಲಿ ಹೊರಗೆ ಎಷ್ಟು ಐತ್ರಿ ಅವಾಗ?
ಅವಾಗ ಹೊರಗೆ ಇಪ್ಪತ್ತೈದು ಇಪ್ಪತ್ತೈದು ರೀ ಕೆಮಿಕಲ್ ಬೆಲ್ಲ.
ಹಾಂ ಹಾಂ ರೀ. ಹಾಂ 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 ಹಾಂ.
ನಾವು ಆರ್ಗ್ಯಾನಿಕ್ ಪೌಡ್ರ್ ಮಾಡಿ ಐವತ್ತೈದು ಕೊಟ್ಟಿದ್ರು ಅವ್ರು.
ಹೌದು ರೀ. ಹಾಂ ಹಾಂ.
ಅವ್ನು ಒಮ್ಮೆ ಚೆಕ್ ಡಿ ಡಿ ನಮ್ಮ ಅಕೌಂಟ್ ದುಡ್ಡು ಜಮಾ ಆಗಿ ಬಾಂಬೆಗೆ ತಕ ಟ್ರಕ್ ಹೋದಲ್ಲಿ ಹಡಗಿಲೆ ರಷ್ಯಾಕ್ಕೆ ಹೋದ.
ಹ್ಞೂ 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 ಹ್ಞೂ
ಹಿಂಗೆ ಮೂರು ವರ್ಷ ಕಳಿಸಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈ ಮಾಡೋದು ನೋಡಿ ಇದನ್ನೆಲ್ಲ ನೋಡಿ ಎಲ್ಲ ಪೇಪರು ಅಲ್ಲಿ ಇಲ್ಲಿ ಭಯಂಕರ ಬಂದು ಇದು ನಮ್ಮ ಬೆಲ್ಲ ನಮ್ಗೆ ಸಾಲದಾಗ ಕರ್ನಾಟಕದಾಗ ಅವ್ಗೆ ರಷ್ಯಾಕ್ಕೆ ಕಳ್ಸೋದು ಬಂದ್ ಮಾಡಿದ್ವಿ.
ಹಾಂ ರೀ. ಹಿಂಗೆ ಹಾಂ ಹಾಂ
ಗನ್ ಮಾಡಿದ್ವು. ಮುಂದೆ ಗನ್ ಮಾಡ್ಕೋತ ಹಂಗೆ ಚಾಲು ಆತಿ. ರಷ್ಯಾದೊಂದಿಂದ ಎಲ್ಲ ಕಡೆ ತಮಿಳ್ನಾಡಿಗೂ ಹೋತು, ಆಂಧ್ರಕ್ಕೆ ಹೋತು.
ಹಾಂ ಹಾಂ ರೀ. ಓಕೆ ರೀ.
ಹಿಂಗೆಲ್ಲ ಹೋಗಿ ಎಲ್ಲ ಪ್ರಚಾರ ಹೆಚ್ಚಾಗಿ ಬೆಲ್ಲ ಸಾಲು ಹತ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಮುಂದೆ ಅಲ್ಲಿ ಜಾಗರಿ ಪಾರ್ಕ್ದಾಗ ಏನಂತಿ ನಮ್ಗೆ ಅಷ್ಟು ಸರಿ ಅನಿಸಲಿಲ್ಲ.
ಹಾಂ ರೀ.
ಎರಡು ಸಾವಿರ ಹದಿನೇಳು ಹದಿನೆಂಟರಾಗ ನಾವು ಸ್ವಂತ ಗಾಣ ಮನೆ ಮಾಡಿದ್ವಿ ಊರಾಗ ಸ್ವಂತ ಚಾಲು ಹೊತ್ತಿಗ ಮಾಡಿ ಇಲ್ಲಿ ಬೆಲ್ಲ ಎಲ್ಲ ಕಡೆ ಮಂದಿ ಎಲ್ಲರಿಗೂ ಬಂದ
ಓಕೆ ರೀ. ಇಲ್ಲಿ ಊರಾಗ ಮಾಡಿರಿ. ಹಾಂ ಹಾಂ ರೀ. ಹಾಂ ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಇದು ಭಾಳ ನಮಗೆ ರಿಸ್ಪೆಕ್ಟ್ ಕೊಟ್ಟು ಬೆಲ್ಲ ಒಯ್ಯಕತ್ತಾರೆ.
ಓಕೆ ರೀ. ಹೌದು ರೀ. ಹ್ಞೂ
ಈಗ ಅದು ಮುಧೋಳ ತಾಲೂಕಿನಾಗ ಮಂದಿ ಎಲ್ಲರೂ ನಮ್ಮಲ್ಲೇ ಬಂದು ಬೆಲ್ಲ ಮಾಡ್ತಾರೆ.
ಹಾಂ ರೀ.
ಗ್ರೀನ ಸ್ವಚ್ಛ ಇದನ್ನು ಮಾಡ್ತಾರೆ.
ಹಾಂ ಹಾಂ ರೀ. ಓಕೆ ರೀ.
ಹಿಂಗೆ ಮಾಡ್ಕೋತ ಮಾಡ್ಕೋತ ಈಗ ಏನೈತಿ ನಮ್ಮ ಬೆಲ್ಲ ಎಷ್ಟು ಕಬ್ಬು ಮಂದಿ ನಮ್ಮ ಕಬ್ಬು ಸಾಲಂಗಿಲ್ಲ ರೀ.
ಹ್ಞೂ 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 ಹ್ಞೂ
ಆರ್ಗ್ಯಾನಿಕ್ ಎಲ್ಲಿ ಬರ್ದಾರೆ ಎಲ್ಲ ತಿರ್ಗಾಡಿ ಹಳ್ಳಿ ಹಳ್ಳಿ ತಿರ್ಗಾಡಿ ಅಲ್ಲಿ ತೊಗೋತೀವಿ ರೀ.
ಹೌದು ರೀ. ಹ್ಞೂ ಹ್ಞೂ ಹ್ಞೂ
ಅವ್ರ ಕಬ್ಬ ಫ್ಯಾಕ್ಟ್ರಿಕಿಂತ ಒಂದು ನೂರು ದೋನ್ಶೆ ಹೆಚ್ಚು ಕೊಟ್ಟು ತೊಗೋತೀವಿ ರೀ.
ಹೌದು ರೀ. ಹಾಂ ಹಾಂ ಹಾಂ.
ಹಾಂ ತೊಗೊಂಡು ಗಾರ್ನ ಮಾಡ್ಕೋತೀವಿ, ಅವ್ರಿಗೆ ಬೇಕಾದ ಒಂದು ಸ್ವಲ್ಪ ಮಾಡಿ ಕೊಡ್ತೀವಿ.
ಓಕೆ ರೀ.
ಈಗ ಮಾಡ್ಕೋತ ಈಗ ಏನೈತಿ ಈ ವರ್ಷ ಅಂತೂ ಬೆಲ್ಲ ಶಾರ್ಟೇಜ್ ಆಗುವ ಪರಿಸ್ಥಿತಿ ಐತಿ.
ಹಾಂ ಹಾಂ ರೀ.
ಯಾಕೆ ಬೆ ಏರಿಯಾ ಕಡಿಮೆ ಇದೆ, ಮಂದಿ ಮಳೆಗಾಲ ಇಲ್ಲ.
ಹೌದು ರೀ. ಹೌದು ರೀ. ಹೌದು ರೀ.
ಹಿಂಗಾಗಿ ಅದಕ್ಕೆ ನಮ್ದು ಸ್ವಂತ ಎತ್ತದಾವೆ ರೀ.
ಹಾಂ ಹಾಂ ರೀ.
ನಾವು ಎತ್ತಲ್ಲಿ ಒಕ್ಕಲ್ತನ ಸ್ವಂತ Girr ಆಕಳು ಮೂರು ಅದಾವು, ದೇವಣಿ ಆಕಳು ಒಂದು ಐತಿ.
ಓಕೆ. ಹಾಂ ಹಾಂ ರೀ.
ಹಿಂಗೆ ನಮ್ಮ ತಿಪ್ಪಿ ಗೊಬ್ಬರ, ನಮ್ಮ ಆಕಳ ಗೊಬ್ಬರ ಸಗಣಿದಿಂದ ನಾವು ಹೆಚ್ಚು ಉತ್ಪನ್ನ ತೆಗಿತೀವಿ ರೀ.
ಹ್ಞೂ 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 ಓಕೆ ರೀ.
ಈಗ ನಾ ಐವತ್ತು ತನಕ ಬಂದತ್ ನಾವು ಪರ್ ಎಕರೆ ಇಲ್ಲ.
ಪರ್ ಎಕರ್. ಹಾಂ ಹಾಂ ರೀ.
ಹಾಂ
ಓಕೆ ರೀ.
ಮಕ್ಕ ಆಕಳ ಹಾಲನ್ನು ಡೈರೆಕ್ಟ್ ಹಾಕಂಗಿಲ್ಲ ರೀ.
ಹಾಂ ರೀ.
ಆಕಳ ಹಾಲು ಬೆಣ್ಣೆ ತೆಗೆ ಬೆಣ್ಣೆ ಮತ್ತು ಎರಡೂವರೆ ಸಾವಿರ ರೂಪಾಯಿ ಕಿಲೋದಂಗೆ ಹಾಲು ಗೋಕೃಪಕ್ಕೆ ಉಪಯೋಗ ಮಾಡ್ತೀವಿ ರೀ ಸ್ವಂತಕ್ಕೆ ಗೋಕೃಪಕ್ಕೆ.
ಹಾಂ ಹಾಂ ರೀ. ಹೌದು ರೀ. ಹಾಂ ಹಾಂ. ಓಕೆ ರೀ. ಓಕೆ ರೀ.
ಹಿಂಗೆ ಮಂದಿನೂ ಬಂದಾಗ ಗೋಕೃಪ ಒಯ್ತಾರೆ, ಫ್ರೀ ಕೊಡ್ತೀವಿ.
ಹ್ಞೂ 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 ಹ್ಞೂ
ಮತ್ತು ನಮ್ಮ ದ ಭಾಳ ಜಾಸ್ತಿ ಐತಿ ಅನಿಲ್ ಸಾವಿರ ಸಾವಿರ ಜೀವ ಸಾರ ಘಟಕ ಐತಿ, ಎರಡು ಕೊಟ್ಟು ಕೊಟ್ಟ ಕೊಠಡಿ ಐತಿ, ಮತ್ತು ದನಗಳ ಶೆಡ್ ಐತಿ, ಬೆಲ್ಲದ ಗೋಡೌನ್ ಐತಿ, ಬೆಲ್ಲ ಹಿಂಗಾಗಿ ನಮ್ದು ಭಾಳ ಇಂಪ್ರೂವ್ ಆಗತ್ತೆ ಈಗ.
ಹಾಂ ರೀ. ಓಕೆ ರೀ. ಹಾಂ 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 ಹಾಂ. ಓಕೆ ರೀ.
ಈಗೆಲ್ಲ ನಮ್ಮ ಮಕ್ಕಳಿಗೆ ಹೆಚ್ಚು ಜವಾಬ್ದಾರಿ ಕೊಡಾಕತ್ತೀನಿ ರೀ, ಒಂದೊಂದು ಒಂದೊಂದು ಅವರ ಮಾಡಾಕತ್ತಾರೆ.
ಹಾಂ ರೀ. ಹಾಂ ಹಾಂ. ಓಕೆ ರೀ.
ನಾವು ಏನು ಕೊಂಡು ತೊಗೊಂಡು ಸಾಬೂನ, ಕಡ್ಡಿ ಡಬ್ಬಿ ಇಂಥವು ಒಟ್ಟು ಹೆಚ್ಚು ವಿಶೇಷ ತೊಗೋತೀವಿ.
ಹಾಂ ರೀ.
ಎಣ್ಣೆ ಸುಲ್ಕ ನಾವು ಶೇಂಗಾ ಬಿಳಿ ಕುಸ್ಬೆ ಖರೀದಿ ಮಾಡಿ ಎಣ್ಣೆನೂ ಸ್ವಂತ ತೆಗ್ಸ್ಕೊಂಬರ್ತೀವಿ ರೀ.
ಹಾಂ ರೀ. ಹಾಂ ಹಾಂ ರೀ. ಹೌದು ರೀ.
ಕೊಂಡಿದ್ದ ಎಣ್ಣೆ ತೆಗ ತಿನ್ನಂಗಿಲ್ಲ, ಯಾವ ಬೇಕ್ರಿ ಐಟಮ್ ಉಪಯೋಗ ಮಾಡಂಗಿಲ್ಲ, ಎಲ್ಲ ಸ್ವಂತದ್ದು.
ಹಾಂ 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 ಹಾಂ. ಓಕೆ ರೀ, ಓಕೆ ರೀ.
ನಾವು ಏನು ಮಾಡ್ಬೇಕಾದ್ರೆ ಮನ್ಯಾಗ ಮಾಡ್ಕೋದು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಕೊಬ್ಬರಿ ಎಣ್ಣೆ ಇಟ್ಟು ಒಂದು ಇಪ್ಪ ಮೂವತ್ತು ಗಿಡ ಅದಾವೆ ತೆಂಗಿನ ಗಿಡ, ಆ ಎಣ್ಣೆನ ತೆಗೆದು ಮಾಡ್ತೀವಿ, ಹೆಚ್ಚಾದ್ದು ಮಾರ್ತೀವಿ, ದನಗಳಿಗೆ ಅದನ್ನ ಹಾಕ್ತೀವಿ.
ಹಾಂ ರೀ. ಓಕೆ ರೀ. ಹ್ಞೂ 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 ಹ್ಞೂ.
ಹೀಗಾಗಿ ನಮ್ದು ಚಲೋ ನಮ್ಮ ಸೊಸೆ ನಮ್ಮ ಮಗ ಈಗ ಟಾಟಾಸ್ ಗಾಡಿ ಒಂದು ಮಾಡಿದ್ವಿ ರೀ.
ಓಕೆ ರೀ.
ಎಲ್ಲ ಕಡೆ ಬಾಗಲಕೋಟೆ ಎಲ್ಲಿ ಕೃಷಿ ಕರೆಸ್ತಾರೆ ಅವ್ರನ್ನ, ಅಲ್ಲೆಲ್ಲ ಮಾಲು ಹಾಕಿ ಹಾಕಿ ಬರ್ತಾರೆ, ಹಾಕಿ ಸಪ್ಲೈ ಮಾಡ್ತೀವಿ ರೀ.
ಹ್ಞೂ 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 ಹ್ಞೂ. ಸಪ್ಲೈ ಮಾಡ್ತೀರಿ. ಹ್ಞೂ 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 ಹ್ಞೂ
ಮತ್ತು ಈಗ ಇತ್ತಿತ್ತಲಾಗೆ ವಾಸನ್ ಅಂತೇಳಿ ಕೊಣ್ಣೂರು ಅಂತಿಕ, ಅಲ್ಲಿ ವಾಸನ್ ಅಂತಿಕ ಇವು ಹನುಮಂತ ಮಡಲಿ ಅಂತದಾರ ಆಯುರ್ವೇದಿಕ್ ವೈದ್ಯ.
ಹ್ಞೂ ಹ್ಞೂ. ಹಾಂ ರೀ. ಹೌದು ರೀ. ಹೌದು ರೀ. ಹಾಂ ರೀ.
ಅವ್ನು ನಮ್ಮ ನಮ್ಮ ಅರ್ಶಿನ ಪುಡಿ ನಮ್ಮ ಬೆಲ್ಲನ ತೊಗೋತಾರೆ. ತಿಂಗಳೊಮ್ಮೆ ಒಂದು ಟನ್ ಬೆಲ್ಲ, ಒಂದು ಎರಡು ಮೂರು ಕ್ವಿಂಟಲ್ ಅರ್ಶಿನ ಪುಡಿ ಇಳಿಸಿ ಬರ್ತೇವೆ ರೀ, ನಮ್ದು ತೊಗೋತಾರೆ ಅವ್ರು.
ಹಾಂ ಹಾಂ ರೀ. ಹೌದು ರೀ. ಹಾಂ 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 ಹಾಂ.
ಅವರು ಹೆಚ್ಚು ನಮ್ಮ ಪ್ರಚಾರ ಮಾಡಾಕತ್ತಾರೆ ನಮ್ದು ಆರ್ಗ್ಯಾನಿಕಲ್ಲಿ ತೊಗೋತ ಆಯುರ್ವೇದ ಡಾಕ್ಟ್ರು
ಓಕೆ, ಅವರು ಆಯುರ್ವೇದಿಕ್ ಡಾಕ್ಟರ್ ರೀ. ಅವರ ಚಿಕಿತ್ಸೆಗೆ ನಿಮ್ಮ ಇದನ್ನು ಬಳಸ್ತಾರೆ ರೀ.
ಒಂದು ನಮ್ಮ ನಮ್ಮ ಬೆಲ್ಲ ನಮ್ದು ಅರ್ಶಿನ ಪುಡಿನ ಬಳಸ್ತಾರೆ.
ಓಕೆ ಓಕೆ ರೀ. ಹಾಂ ಹಾಂ.
ಮತ್ತು ನಮ್ಮ ಬೇರೆದವ್ರ ಕಡೆಂದು ನಮ್ಮ ಎಲ್ಲಿ ಫಂಕ್ಷನ್ ಆದ ನಮ್ಗೆ ಕರೆಸ್ತಾರೋ, ಇವರ ನೋಡಿ ಎಲ್ಲ ಅದಕ್ಕೆ ಬೆಲ್ಲ ಕೊಡು ಅಂತ ಹೇಳ್ತಾರೆ ಅವ್ರು.
ಹ್ಞೂ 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 ಹ್ಞೂ.
ಹೀಗಾಗಿ ಅವರಿಂದ ಬೆಲ್ಲ ಹೆಚ್ಚಾಗೈತೆ. ಈಗ ನಮ್ಮ ಮಂದಿ ಬೆಲ್ಲ ಸಪ್ಲೈ ಮಾಡೋಕ್ಕಾಗವತ್ತು, ಅಷ್ಟು ಶಾರ್ಟೇಜ್ ಆಗೈತೆ.
ಹಾಂ ರೀ. ಹಾಂ ರೀ. ಓಕೆ ರೀ.
ಮತ್ತು ಮಂದಿ ಗಾಣನೂ ಕೆಲವೊಂದು ಸಾವು ಬೆಳೆದವ್ರ ಗಾಣ ಮಾಡ್ಕೊಂಡು ಹೋಗ್ತಾರೆ ಬಾಡಿಗೆ ರೂಪಾಯಿ ಒಂದು ಗಂಗಾಳಕ್ಕೆ ಹದಿನಾರು ನೂರು ಹಂಗೆ ತೊಗೊಂಡು ಎಲ್ಲ ಬೆಲ್ಲ ಮಾಡಿ ಕೊಡ್ತೇವೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ. ಹಾಂ ರೀ. ಓಕೆ ರೀ.
ಅವ್ರು ತಾವು ಸ್ವಂತ ಬಿಸ್ನೆಸ್ ಮಾಡ್ಕೊಂಡು ಮಂದಿದ್ದು ಅವ್ರು ಮಾಡ್ಕೊಂಡು ನಮ್ದು ಅಷ್ಟು ಹಂಗಿಲ್ಲ.
ಹಾಂ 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 ಹಾಂ. ಓಕೆ ಓಕೆ ರೀ. ಓಕೆ ರೀ.
ಹಿಂಗಾಗಿ ಮೊದಲು ಒಂದೇ ಗಾಣ ಇತ್ತು ರೀ, ಅದು ಸಾಲದಾಗ ಡಬಲ್ ಗಾಣ ಹಾಕಿದ್ವು ರೀ, ಡಬಲ್ ಒಯ್ದಿದ್ದು ಮನೆಯಿಂದ ಒಂದು ಡಬಲ್ ಹಾಕಿದ್ವು, ಅದನ್ನ ಬೆಲ್ಲ ಸಾಲು ಆತು.
ಹ್ಞೂ ಹ್ಞೂ ಹ್ಞೂ. ಹಾಂ ರೀ. ಓಕೆ ರೀ. ಹ್ಞೂ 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 ಹ್ಞೂ
ಆರಿಂದ ನಮ್ಮಲ್ಲಿ ಊರು ಬಡ್ಡ್ಯಾಗ ಇರೋದ್ರಿಂದ ಹೆಣ್ಣು ಸಿಗ್ತಾವೆ ರೀ, ಗಂಡಸು ಕಡಿಮೆ.
ಹ್ಞೂ ಹ್ಞೂ ಹ್ಞೂ. ಹಾಂ ರೀ. ಓಕೆ ರೀ.
ಹೆಣ್ಣಾಳ ಮೇಲೆ ಹೆಚ್ಚು ವಿಶೇಷ ಗಾಣ ಮಾಡಿಸ್ತೀವಿ ನಾವು, ಗಂಡಾಳು ಕಡಿಮೆ.
ಹಾಂ ಹಾಂ ಹಾಂ. ಓಕೆ ರೀ. ಓಕೆ ರೀ.
ಫ್ಯಾಕ್ಟ್ರಿ ಬಂದಾಗ ಗಂಡ ಸಿಗ್ತಾವೆ ರೀ, ಅವ್ರ ಪಗಾರ ಹೆಚ್ಚಾಕತಿ.
ಹಾಂ ರೀ.
ಈಗ ಗಂಡ ಒಂದು ಎರಡು ಅರ್ಥ ತೊಗೊಂಡು ಎಲ್ಲ ಹೆಣ್ಣಾಳ ಮೇಲೆ ನಡೆಸ್ತೇವೆ ರೀ.
ಹಾಂ ರೀ. ಓಕೆ ಓಕೆ ರೀ.
ಈಟಾಗಿ ನಮ್ದು ಹಿಂಗೆ ನಡೆದೈತೆ ಹೇಳಿ ನಾನು.
ಹ್ಞೂ ಹ್ಞೂ. ಈ ನಿಮ್ಮ ಇಪ್ಪತ್ತು ವರ್ಷ ಮುಂಚೆ ಅವಾಗ ಆರ್ಗ್ಯಾನಿಕ್ ಮಂದಿ ಎಷ್ಟು ಇದ್ರು ರೀ ಆ ಟೈಮ್ನಾಗ?
ಅವಾಗೆಲ್ಲಿ ಬೈ ತಾಲೂಕು ಒಬ್ಬರೇ ಇಬ್ಬರು ಇದ್ರಿ, ಈಗ ನಲ್ವತ್ತೈವತ್ತು ಮಂದಿಗತ್ಲೆ ಆಗ್ಯಾದ ಈಗ ತಾಲೂಕು.
ಹಾಂ ರೀ. ಈಗ ಇನ್ಕ್ರೀಸ್ ಆಗೈತೆ ರೀ ಮಂದಿ, ಅವೇರ್ನೆಸ್ ಹುಟ್ಟಾದೈತೆ ರೀ.
ಇಂಕ್ರಿ ಭಾಳ ಆಗೈತೆ ರೀ. ಅವು ಉಂಟೈತಿ ನಮ್ಮ ಬೆಲ್ಲಗೆ ಮೊನ್ನೆ ಇದಕ್ಕೆ ಹೋತ ಯಬ್ಬ ಇತರಂತಕ ಚಿಕ್ಕಬಳ್ಳಾಪುರದಂತಕ ಇದು ಸಾಲಿ ಐತ್ರಿ.
ಹ್ಞೂ ಹ್ಞೂ. ಹಾಂ ರೀ. ಹಾಂ ಹಾಂ ಹಾಂ.
ಯಾವ ಸಾಲಿ ಅಂದ್ರೆ ಆ ಸಾಲಿಗೆ ಹುಡುಗರ ಸಲುವಾಗಿ ಬೆಲ್ಲ ಕಳಿಸ್ತೀವಿ ರೀ.
ಓಕೆ ರೀ.
ಮುದ್ದೇನಹಳ್ಳಿ ದೊಡ್ಡ ಸ್ಕೂಲ್ ಐತೆ, ಅಲ್ಲ ಆರು ಕರ್ನಾಟಕ ಅವ್ರದ್ದು ಬೆಂಚ್ ಅದಾವು.
ಮುದ್ದೇನಹಳ್ಳಿ. ಓಕೆ. ಹ್ಞೂ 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 ಹ್ಞೂ.
ಮುದ್ದೇನಹಳ್ಳಿಗೆ ಬ ನಮ್ಮ ಬೆಲ್ಲನ ಕಳಿಸಿದ್ವಿ ಮೊನ್ನೆ, ಒಯ್ತಾರೆ ಆಗಲೆಲ್ಲ.
ಓಕೆ ರೀ. ಓಕೆ ಓಕೆ ರೀ. ಓಕೆ ರೀ. ಹ್ಞೂ ಹ್ಞೂ ಹ್ಞೂ. ಈಗ ಕೆಮಿಕಲ್ ಹಾಕಿದ್ರಿಂದ ಏನೇನು ಪ್ರಾಬ್ಲಮ್ ಆಗ್ಬೋದು ರೀ?
ಕೆಮಿಕಲ್ ಹಾಕಿ ಬಿ ಪಿ ಶುಗರ, ಮನುಷ್ಯ ಅಶಕ್ತಪನ ಇದೆಲ್ಲ ಆಕತಿ.
ಹಾಂ ರೀ. ಹ್ಞೂ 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 ಹ್ಞೂ.
ಮತ್ತು ಭೂಮಿ ಸೌರ ಜೋಳ ಹಾಕವ್ರಿ, ಸೌ ಗೊಬ್ಬರ ಹಾಕಿಂದ ಸೌರ ಜೋಳ ನಮ್ದು ಇನ್ಕ ಸೌರ ಜೋಳ ಜಾಲಿ ಹತ್ತಿತ್ತು.
ಹಾಂ ರೀ. ಹಾಂ ರೀ. ಹಾಂ ರೀ.
ಆ ಸರ್ಕಾರಿ ಗೊಬ್ಬರ ಬಿಟ್ಟಿದ್ದು ಅಂತೇಳಿ ನಮ್ಗೆ ಚಾಲು ಐತಿ.
ಹ್ಞೂ ಹಾಂ ಹಾಂ
ಎರಡೂ ಕಡೆ ಜಮೀನು ಏರ್ ಅದಾವೆ ರೀ.
ಹೌದು ರೀ.
ಅದು ನಮ್ದು ಜೋಳ ಸೋಳ ಆಗಬಾರ್ದು, ಮಗ್ಲು ಹೆರಿನ ತೆಗ್ದೀವಿ.
ಹ್ಞೂ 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 ಹ್ಞೂ
ಅದು ನಮ್ದು ಅದರಿಂದ ಇಂಪ್ರೂವ್ ಆಕತಿ.
ಇದು ನಿಮ್ಮದು ಪಿತ್ರಾರ್ಜಿತ ಆಸ್ತಿ ಅಂತ ಏನು ಇದ್ದಕ್ಕಿಲ್ಲ ರೀ ಮುಂಚೆ?
ಪಿತ್ರಾಸ್ತಿ ನಮ್ದು ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕಿನಾಗ ಐತಿ.
ಹಾಂ ಹಾಂ ರೀ.
ನಾ ಹತ್ತೊಂಬತ್ತು ನೂರ ಎಪ್ಪತ್ತೊಂದು ಸಮಯ ಫ್ಯಾಕ್ಟ್ರಿ ಬಂದ ನಮ್ಮ ಬಾಬಾನ ಕೇಳಿ ಅಲ್ಲಿ ಒಂದು ಲಕ್ಷ ಎಕರೆ ಇದ್ದು, ಈಗ ಬರೀ ಇಪ್ಪತ್ತೈದು ಸಾವಿರಕ್ಕೆ ಎಕರೆ ಸಿಕ್ತ.
ಓಕೆ ರೀ. ಹಾಂ ಹಾಂ ಹಾಂ.
ನಮ್ಮ ಬಾಬಾ ಇಲ್ಲೇ ತೊಗೊಂಡು ನಾವು ಇಲ್ಲೇ ತಗೊಂಡು ಅಂತಂದ್ರೆ ನಮ್ಮ ಮಂದೆಲ್ಲ ರಾಯಬಾಗ ತಾಲೂಕು ಗ್ರಾಮಕ್ಕೆ ಅಲ್ಲೇ ಅದಾರ, ಅಲ್ಲೇ ಅದಾರ.
ಓಕೆ ರೀ. ಇನ್ನೂ ಅಲ್ಲೇ ಅದಾರ ರೀ. ಹ್ಞೂ ಹ್ಞೂ ಹ್ಞೂ.
ನಂದು ಒಂದು ಒಬ್ಬನ ಇಲ್ಲಿ ನಮ್ಮ ಫ್ಯಾಮ್ಲಿ ಅಲ್ಲಿ ಜಮೀನು ಅದಾರ.
ಇನ್ನೂ ನಿಮ್ದು ಜಮೀನು ಅದು ಐತ್ರಿ ಅಲ್ಲಿ? ಐತ್ರಿ. ಹಾಂ, ಹೌದು ರೀ.
ನಮ್ಮ ಅಂತಮ್ಮ ಬಿಟ್ಟು ಕೊಟ್ಟೆನ, ಕೂಡಿದ್ದಾಗ ತೊಗೊಂಡಿದ್ದು ಅದನ್ನೆಲ್ಲ ನಮ್ಮ ಬಾಬಾ ತೀರ್ಕೊಣ ನಮ್ಮ ಅಂತಮ್ಮರು ಬಿಟ್ಟು ಕೊಟ್ಟನ್ರಿ.
ಹೌದು ರೀ. ಓಕೆ ಓಕೆ. ಹೌದು ರೀ.
ಹ್ಞೂ
ಹ್ಞೂ ಹ್ಞೂ ಹ್ಞೂ. ಚಲೋ ರೀ. ಈಗ ತೋಟದಾಗ ಏನೇನು ಹಾಕ್ತೀರಿ ಎಲ್ಲ?
ಈಗ ಸದಕ ಐತಿ, ಕಾಯಿಪಲ್ಯ ಐತಿ, ಕಬ್ಬು ಐತಿ, ಇಷ್ಟೆಲ್ಲ ಐತಿ, ಗೋಧಿ ಇರ್ತೈತಿ.
ಹಾಂ ರೀ. ಹಾಂ ಹಾಂ. ಗೋಧಿ.
ಹ್ಞೂ
ಹ್ಞೂ ಹ್ಞೂ ಹ್ಞೂ. ಈ ಗೋಧಿನೂ ನಮ್ಮ ದೇಶದ ಅಲ್ಲತ್ತಾರಲ್ಲ?
ಯಾವ್ದು ರೀ?
ಮೊದ್ಲು ನಮ್ಮಲ್ಲೆಲ್ಲ ಸದಕನ ಯೂಸ್ ಮಾಡ್ತಿದ್ರು, ಗೋಧಿ ನಮ್ದು ಅಲ್ಲ ಅಂತಾರೆ.
ಹಾಂ, ಈ ಗೋಧಿ ಅಲ್ಲ, ಆದರೂ ಕೆಲವು ಮಂದಿ ಬೇಡ್ತಾರೆ.
ಹಾಂ ಹಾಂ ರೀ.
ಸದಕನ ನಮ್ಮ ಮೇನ್ ಬೆಳೆ.
ಹಾಂ ರೀ. ಹಾಂ ಹಾಂ ಹಾಂ.
ನಾವು ತಿನ್ನಬೇಕಾದ್ರೆ ಸದಕಿನ ಚಪಾತಿನ ತಿನ್ಬೇಕು, ಸದಕಿನ ಸಜ್ಜಕ ಉಪ್ಪಿಟ್ಟು ಇದೇ ತಿನ್ಬೇಕು.
ಹಾಂ ಹಾಂ ರೀ.
ಅದು ಏನು ಅನಿವಾರ್ಯ ಈಗ ಕೆಲವು ಮಂದಿ ಕೇಳ್ತಾರೆ, ಮಂದಿ ಸಪ್ಲೈ ಮಾಡ್ಬೇಕಾಗತ್ತೆ, ಅದಕ್ಕೊಂದು ತೋಟ ತೋಟ ಹಾಕಿರ್ತೇವೆ.
ಹೌದು ರೀ. ಹೌದು ರೀ, ಹೌದು ರೀ. ಹಾಂ ಹಾಂ. ಈ ಕಬ್ಬಿನ ತಳಿಗಳು ಯಾವ ಯೂಸ್ ಮಾಡ್ತೀರಿ ನೀವು?
ನಾವು ಎಂಬತ್ತು ಹನ್ನೊಂದು, ಆರುನೂರ ಎಪ್ಪತ್ತೊಂದು, ಎಂಟು ಸಾವಿರದ ಐದು ಚಲೋ.
ಹಾಂ ರೀ. ಓಕೆ ರೀ. ಹಾಂ ಹಾಂ ಹಾಂ.
ಮತ್ತು ಅದು ಮೊದಲು ಗಂಗಾ ನಾಲ್ಕುನೂರ ಹತ್ತೊಂಬತ್ತು ಒಂದು ಬೀಜಕ್ಕೆ ಕರಿಕಬ್ಬಿತ್ತು, ಅದ್ರ ಕಾಸು ಬಿಡೋದು ಬೆಲ್ಲ ಭಾಳ ದಿವಸ ತಡಿತೈತೆ.
ಹಾಂ ರೀ. ಹಾಂ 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 ಹಾಂ.
ಮತ್ತು ಹಾಲು ಬೆಳ್ಳಗಿರ್ತೈತೆ.
ಓಕೆ ರೀ.
ಮತ್ತು ಹಾಲಿಂದ ನಾವು ಹಾಲಿನ ಬಿಸ್ನೆಸ್ ಮಾಡ್ತೀವಿ, ಕಬ್ಬಿನ ಹಾಲು ತಗೋತೀವಿ ಪೇಟೆ ಮುಧೋಳ ಕೃಷಿ ಮೇಳದಲ್ಲಿ ಒಂದು ಟನ್ನಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಹಾಲಿಂದ ಉತ್ಪನ್ನ ಬರ್ತೈತೆ ನಾವು ಒಂದೇ ಟನ್ನಿಗೆ.
ಓಕೆ ಓಕೆ ಓಕೆ. ಹಾಂ ಹಾಂ ರೀ. ಓಕೆ ರೀ.
ಕೃಷಿ ಮೇಳದಲ್ಲಿ ಧಾರವಾಡ, ಬಾಗಲಕೋಟ, ಇಟ್ನಳ್ಳಿಪ, ವಿಜಯಪುರ, ಐನಾಪುರ ಎಲ್ಲ ಕೃಷಿ ಮೇಳದಲ್ಲಿ ಕರೆಸ್ತಾರೆ.
ಹ್ಞೂ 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 ಹ್ಞೂ
ನಮ್ಮ ಟಾಟಾ ಗಾಡಿದಾಗ ತಗೊಂಡು ಹೋಗಿ ಒಂದು ಟನ್ನಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕಬ್ಬಿನ ಹಾಲಿನ ಲಾಭ ಅದ.
ಹ್ಞೂ ಹ್ಞೂ ಹ್ಞೂ. ಓಕೆ ರೀ. ಓಕೆ.
ಇದನ್ನು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಆರ್ಗ್ಯಾನಿಕದ ಸಾಮಾನು ಮಂದಿ ಕಡೆ ತರಿಸಿ ಇಲ್ಲಿ ಮಂದಿಗೆಲ್ಲ ಸಪ್ಲೈ ಮಾಡ್ತೀವಿ.
ಓಕೆ ರೀ.
ಇಷ್ಟೆಲ್ಲ ಮಾಡ್ಕೋತ ಹತ್ತು ಹನ್ನೆರಡು ವರ್ಷ ಹತ್ತು ಮಾಡಕತ್ತೀವಿ.
ಹ್ಞೂ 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 ಹ್ಞೂ.
ಆರ್ಗ್ಯಾನಿಕ್ ಮಾಡಕತ್ತಿ ಇಪ್ಪತ್ತು ಇಪ್ಪತ್ತೆರಡು ವರ್ಷ.
ಓಕೆ ರೀ.
ಈ ಎಲ್ಲ ಕಡೆ ಎಲ್ಲ ಮಾಲು ತಂದು ಎಲ್ಲ ಕಡೆ ಸಪ್ಲೈ ಮಾಡೋದು ಒಂದು ಹನ್ನೆರಡರಿಂದ ಹದಿನಾಲ್ಕು ವರ್ಷ ಆತು.
ಹ್ಞೂ ಹ್ಞೂ ಹ್ಞೂ. ಹೌದು ರೀ.
ಹ್ಞೂ
ಹ್ಞೂ ಹ್ಞೂ. ಒಂದು ಕೃಷಿನ ಉದ್ಯಮವಾಗಿ ಪರಿವರ್ತನೆ ಮಾಡ್ಯಾರಿ.
ಉದ್ಯೋಗ.
ಹ್ಞೂ ಹ್ಞೂ ಹ್ಞೂ.
ಮತ್ತು ನಮ್ಗೆ ಲೋನ್ ಕೂಡ ನಾ ಮುಂದೆ ನೀ ಮುಂದೆ ಅಂತ ಬರ್ತಾರೆ ಬ್ಯಾಂಕ್ನವ್ರು.
ಹಾಂ ರೀ.
ಈಗ ಎಸ್ ಬಿ ಐದವ್ರು ಲೋನ್ ತೊಗೊಂಡಿದ್ದು, ಮತ್ತು ಸಿಂಡಿಕೇಟ್ ಬ್ಯಾಂಕಿನ ಲೋನ್ ತೊಗೊಂಡಿದ್ದು, ಅವೆಲ್ಲ ಕ್ಲಿಯರ್ ಆಗಿ ಮತ್ತು ನಿಮಗೇನು ಬೇಕಂತ ಕೇಳಾಕತ್ತಾರ ಅವ್ರು.
ಓಕೆ ರೀ. ಹ್ಞೂ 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 ಹ್ಞೂ. ಹಾಂ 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 ಹಾಂ.
ಈಗ ನಾವೇನು ಅದನ್ನೇನು ಇದು ವಿಚಾರ ಮಾಡಿಲ್ಲ.
ಓಕೆ ರೀ.
ಇಷ್ಟೆಲ್ಲ
ಓಕೆ ಓಕೆ. ಮತ್ತು ಏನೇನು ಯೋಜನೆಗಳು ಅದಾವೆ ರೀ ನಿಮ್ಮವು?
ನಾವು ಈ ಯೋಜನೆಗಳು ಏನಿಲ್ಲ ರೀ, ಇನ್ನೇನು ಮತ್ತು ಹೆಚ್ಚಿಗೆ ಇನ್ನೊಂದು ಅರ್ಶಿನ ಪುಡಿ ಪೌಡ್ರದೊಂದು ಮಿಷನ್ ಹಾಕೋದು, ಮುಂದೆ ಗಾಂಧಿನಿ ಬಿಳಿ ಕುಸುಬೆಣ್ಣೆ ಶೇಂಗಾದೆಣ್ಣೆ ಮಿಷನ್ ಹಾಕೋದು ಯೋಜನೆ ಅದ.
ಹಾಂ ರೀ. ಹಾಂ ಹಾಂ ರೀ. ಓಕೆ ರೀ.
ಅಂದ್ರೆ ಮಂದಿಗೆ ಬಂದರೆ ಇದಿಲ್ಲ ಅನ್ನಂಗಿಲ್ಲ, ಎಲ್ಲ ಆಗ್ಬೇಕು.
ಓಕೆ ರೀ. ಹಾಂ ಹಾಂ ಹಾಂ. Correct correct.
ಮತ್ತು ನವನಕ್ಕಿ ಬಿಸ್ಕಿಟ, ಸಿರಿಧಾನ್ಯ ಬಿಸ್ಕಿಟ್ ತೆಗೆಯೋ ಯೋಜನೆ ಅದ ರೀ.
ಹಾಂ ರೀ. ಹಾಂ ರೀ. Okay okay.
ಅದೇ ಯಾವ ಸೆಕ್ಷನ್ ಆಕತ್ ನೋಡಿ ಮುಂದಿನ ಸಲ ಮಾಡೋ ವಿಚಾರ.
ಹಿಂಗೆ ರೀ. ಹ್ಞೂ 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 ಹ್ಞೂ.
ಸಿರಿಧಾನ್ಯ ಬಿಸ್ಕಿಟ ಮಾಡೋದ್ರಿಂದ ಮಂದಿಗೆ ಭಾಳ ಇದಾಕತಿ. ಈ ಬೇಕ್ರಿ ಐಟಮ್ ಏನು ತಿನ್ನಬಾರ್ದು,
ಓಕೆ ರೀ.
ಹಾಂ ಹಾಂ ಹಾಂ
ಅದೆಲ್ಲ ಕೆಲವೊಂದು ಔಷಧ ಮಿಕ್ಸ್ ಮಾಡಿರ್ತಾರೆ ಅವರು.
ಹೌದು ರೀ ಹೌದು ರೀ. ಹ್ಞೂ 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 ಕರೆಕ್ಟ್ ರೀ. ಮತ್ತು ಈಗ ತೋಟದಾಗ ಏನೇನು ಐತ್ರಲ್ಲ?
ಈಗ ಸದ್ಯ ಸದಕ ಕಬ್ಬು ಐತ್ರಿ, ಕಾಯಿಪಲ್ಲೆ ಅದ, ತೆಂಗಿನ ಗಿಡ ಅದಾವೆ ರೀ,
ಓಕೆ ರೀ. ಹಾಂ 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 ಕಾಯಿಪಲ್ಲೆ ಏನು?
ಚಿಕ್ಕು ಚಿಕ್ಕು ಗಿಡ ಅದಾವೆ ರೀ, ಮಾವಿನ ಗಿಡ ಅದಾವೆ ರೀ, ಪೇರು ಗಿಡ ಅದಾವೆ ರೀ.
ಚಿಕ್ಕು, ಹಾಂ ರೀ. ಓಕೆ ರೀ, ಓಕೆ ರೀ. ಇವು ಕಾಯಿಪಲ್ಲೆ ನಿಮ್ಗೆ ಅಷ್ಟೇ ಯೂಸ್ ಮಾಡ್ಕೋತೀರಾ ಮತ್ತು
ನಮ್ಗೆ ಅಷ್ಟೇ ಉಪಯೋಗ ಮಾಡ್ತೀವಿ, ಹೆಚ್ಚಾದ ಮುಧೋಳಕ್ಕೆ ಪ್ಯಾಟಿಗೆ ಹೋಗಿ ಮಾರಿ ಬರ್ತೀವಿ.
ಮಾರಿ ಬರ್ತೀರಿ?
ಅದು ಸ್ಪೆಷಲ ಮಾರ್ಕೆಟ್ದಾಗ ಮಾಡಂಗಿಲ್ಲ, ಸ್ಪೆಷಲ್ ಒಂದು ಹತ್ತು ಗಾಡಿ ಹಚ್ತೀವಿ, ಅಲ್ಲೆಲ್ಲ ವಾಕಿಂಗ್ ಮಂದಿ ಬಂದದ್ದು ನಮ್ಮ ಕಾಯಿಪಲ್ಲೆನ ತೊಗೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ ರೀ. ಓಕೆ ರೀ. ಹ್ಞೂ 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 ಹಿಂಗೆ ರೀ. ಹ್ಞೂ ಹ್ಞೂ ಹ್ಞೂ
ಹ್ಞೂ ಅಲ್ಲಿ ಕಬ್ಬಿನ ಹಾಲು, ಬೆಲ್ಲ, ಕಾಯ್ಕ್ವಿ, ಐದು ಗ್ರಾಮ್ ಬೆಲ್ಲ ಮಾಡಾಕತ್ತಿದ್ವಿ ರೀ.
ಹ್ಞೂ ಹ್ಞೂ ಓಕೆ. ಹಾಂ
ಬೆಲ್ಲ ಮಸಾಲೆ ಹಾಕಿ ಮಾಡ್ತೀವಿ ರೀ, ನೂರ ಇಪ್ಪತ್ತರಿಂದ ನಲ್ವತ್ತು ರೂಪಾಯಿ ಕೆ ಜಿ ಹೊಂಟದ.
ಹಾಂ ಹಾಂ ಓಕೆ ರೀ. ಹಾಂ ಹಾಂ ಹಾಂ
ಹ್ಞೂ ಅದಕ್ಕೆ ಏಲಕ್ಕಿ, ಶುಂಠಿ, ಕರಿಕಾಳು ಇಂಥದ್ದು ಆಕಳ ತುಪ್ಪ ಹಾಕಿ ಮಾಡೋದು.
ಓಕೆ ಓಕೆ ರೀ. ಹಾಂ ಹಾಂ
ಹುಡುಗರು ಚಾಕ್ಲೇಟ್ ತಿನ್ ಕೊಡು ಕೊಟ್ಟರೆ ಹಲ್ಲು ಹೋಕ್ಕಾವ, ಇದು ಕೊಟ್ಟರೆ ರಕ್ತ ಶುದ್ಧ ಆಕತಿ, ಮತ್ತು ನಮ್ಮದು ವ್ಯಾಪಾರ ಆಕತಿ, ಮುಂದೆ ಅವ್ರಿಗೆ ತಿನ್ನೋ ದವಾಖಾನೆ ಬಂದ್ ಆಕತಿ ಹುಡುಗರು ಹೆಚ್ಚು ಹೆಚ್ಚು ಮಾಡಾಕತಿ.
ಹೌದು ರೀ. ಹಾಂ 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 ಹೌದು ರೀ, ಹೌದು ರೀ. ಹ್ಞೂ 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 ಹಾಂ ಈ ರೀತಿ ಎಲ್ಲ ಪ್ರಾಡಕ್ಟ್ಸ್ ಮಾಡ್ತೀರಿ.
ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ
ಈಗ ಎಲ್ಲ ನೋಡಕ್ಕೆ ನಿಮ್ಗೆ ಗಾಣ ಮನ್ಯಾಗ ಸಿಗ್ತಾವೆ ರೀ ಇವೆಲ್ಲ.
ಸಿಗ್ತಾವ್ರೆ. ಹ್ಞೂ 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 ಸದ್ಯಕ್ಕೆ ಸದಕ್ಕೆ ಹಾಕಿರತ್ತಂದ್ರಲ್ಲ, ಸದಕ, ಕಬ್ಬು.
ಹ್ಞೂ ರೀ. ಕಾಯಿಪಲ್ಯ, ಮಾವಿನ ಗಿಡ ಅದಾವೆ, ಚಿಕ್ಕು ಗಿಡ ಅದಾವೆ ರೀ.
ಹಾಂ ರೀ. ಓಕೆ ರೀ. ಹೊಲಕ್ಕೆ ಫರ್ಟಿಲೈಸರ್ಸ್ ಅಂತ ಏನೇನು ಹಾಕ್ತೀರಿ? ಅದು
ಏನಿಲ್ಲ ರೀ, ಗೋಕೃಪ, Jeevamrutha, ಕೊಟ್ಟಿಗೆ ಗೊಬ್ಬರ ನಮ್ದು, ಕೊಂಡು ಏನು ಹಾಕಂಗಿಲ್ಲ ರೀ.
ಗೊಬ್ಬರ ಅಂತೆಲ್ಲ? ಹಾಂ ರೀ. ಹಾಂ ರೀ. ಬಬ್ರಿ. ಹಾಂ ಹಾಂ ಹಾಂ
ನಮ್ದು ಗಾಣದ ಗೊಬ್ಬರ ಇದನ್ನ ಹಾಕ್ತೀವಿ ರೀ.
ಹಾಂ ರೀ. ಓಕೆ ರೀ. ಗಾಣದ ಗೊಬ್ಬರ ಮಳ್ಳಿ ಅದನ್ನ ಇದು ಮಾಡಿ ಹಾಕ್ತೀರಿ.
ಅದನ್ನ ಅದನ್ನ ಮಳ್ಳಿ ಬೂದಿ ಅದನ್ನೆಲ್ಲ ಹೊಲಸು ಮಿಕ್ಸ್ ಮಾಡಿ ಅದನ್ನ ಹಾಕ್ತೀವಿ ರೀ.
ಹಾಂ ರೀ. ಓಕೆ ರೀ. ಹಾಂ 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 ಎರೆಹುಳ ಇದು ಮಾಡ್ಯಾರ?
ಕೊಟ್ಟಿಗೆ ಐತಿಲ್ಲ, ಎಲೆ ಐತಿ, ಜೀವಸಾರ ಘಟಕ ಐತಿ, ಸೋಲಾರ್ ಐತಿ,
ಹಾಂ ರೀ. ಓಕೆ ರೀ. ಹಾಂ ಹಾಂ ಹಾಂ
ಗೊಬ್ಬರ ಗ್ಯಾಸ್ ಐತಿ ಎಲ್ಲ.
ಓಕೆ ರೀ. ಹ್ಞೂ ಹ್ಞೂ ಹ್ಞೂ
ವಿಶೇಷ ಗ್ಯಾಸಿನ ಮೇಲೆ ಅಡುಗೆ ಕಡಿಮೆ, ಎಮರ್ಜೆನ್ಸಿ ಮಾಡ್ತೀವಿ, ಎಲ್ಲ ಒಲೆ ಮೇಲೆ ಹೆಚ್ಚು ಉಪಯೋಗ ಮಾಡ್ತೀವಿ, ಕಟ್ಟಿಗೆ ಮೇಲೆ.
ಹಾಂ ರೀ. ಹಾಂ ಹಾಂ ರೀ. ಓಕೆ ರೀ, ಓಕೆ ರೀ. ಹಾಂ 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 ಓಕೆ ರೀ. ಗಾಣದ ಮನೆ ಸ್ಟಾರ್ಟ್ ಮಾಡಿ ಎರಡು ಸಾವಿರದ ಹತ್ತು ಅಂದ್ರಲ್ಲ ರೀ?
ಎಂಟು ವರ್ಷ ಆತು ರೀ
ಹಾಂ ರೀ. ಎಂಟು ವರ್ಷದಿಂದ ಗಾಣದ ಮನೆ ಸ್ಟಾರ್ಟ್ ಮಾಡಿರಿ.
ಸ್ವಂತ ಗಾಣ ಮನೆ ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಮೊದಲು ಬೇರೆ ಬೇರೆ ನೀವು ಹೇಳಿದ್ರೆ ಹತ್ತನಿ ಕಾಡಪ್ಪ ಹತ್ತನಿ ಮಾದೇವ್ರು ಅಲ್ಲೊಂದು ಎರಡು ವರ್ಷ ಮಾಡಿದ್ವು, ಜಾಗರಿ ಪಾರ್ಕ್ ಅಂತ ಮೊದಲು ಮಾಡಿದ್ವು.
ಹಾಂ ರೀ. ಹಾಂ ಹಾಂ ರೀ.
ಅದೇ ನಮ್ಗೆ ಒಯ್ದು ತರೋದು ಖರ್ಚು ಭಾಳ ಬರಕತ್ತಾನ, ಸ್ವಂತ ಬ್ಯಾಂಕ್ನವರು ರೊಕ್ಕ ಕೊಡ್ತಾನ, ಲೋನ್ ಕೊಡ್ತಾನೆ, ಇಲ್ಲೇ ಬಂದು ಸ್ವಂತ ಮಾಡಿ.
ಓಕೆ ರೀ. ಹ್ಞೂ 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 ಅದೀಗ ಆರ್ಗಾನಿಕ್ ಮಾಡೋದ್ರಿಂದ ಇಳುವರಿ ಕಡಿಮೆ ಆಗಿ ಆಹಾರ ಭದ್ರತೆಗೆ ತೊಂದರೆ ಆಗತ್ತತ್ತಾರಲ್ಲ?
ಅದೇ ಸುಳ್ಳು ರೀ.
ಹಾಂ ರೀ.
ನಾವು ಸರಿಯಾಗಿ ಈಗ ಆರ್ಗ್ಯಾನಿಕ್ ಮಾಡೋದ್ರಿಂದ ಹಾಲು ಗಟ್ಟಿ ಆಕತಿ, ಬೆಲ್ಲ ಬೆಲ್ಲದ ಇಳುವರಿ ಕಡಿಮೆ ಆದರೂ ಬೆಲ್ಲದ ಇಳುವರಿ ಹೆಚ್ಚಾಕತಿ.
ಹಾಂ ರೀ. ಓಕೆ ರೀ. ಹಾಂ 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 ಹಾಂ
ಯಾಕೆ ಹಾಲು ಗಟ್ಟಿ ಈ ಕೆಮಿಕಲ್ ಹಾಕಿದ ಕಬ್ಬ ಒಂದು ಎರಡು ಮುನ್ನೂರು ಆರುನೂರು ಲೀಟ್ರಕ್ಕೆ ನೂರ ಹದಿನೈದು ಇಪ್ಪತ್ತು ಕಿಲೋ ಬೀಳ್ತೈತಿ.
ಹಾಂ ರೀ. ಹಾಂ ರೀ.
ನಮ್ದು ಆರ್ಗ್ಯಾನಿಕ್ ಕಬ್ಬು ಅಟ್ಟ ಹಾಲು ಬಿಟ್ಟರೆ ನೂರ ನಲ್ವತ್ತೈದು ಕಿಲೋ ಬೀಳ್ತೈತಿ.
ಓಕೆ ರೀ, ಓಕೆ ರೀ. ಹಾಂ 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 ಸೊ ಕ್ವಾಲಿಟಿ ಹಾಲು ಬರ್ತಾವೆ.
ಕ್ವಾಲಿಟಿ ಹಾಲು ದಿಪ್ಪ ಆಕತ್ತೆ ಹಾಲು.
ಹಾಂ ರೀ.
ಮತ್ತು ಅದಕ್ಕೆ ವಿಶೇಷ ಬಿಳಿ ಉಣ್ಣೆ ಬೀಳ್ತತೆ, ಗೊ ಯೂರಿಯಾ ಗೊಬ್ಬರ ಹಾಕೋಣ.
ಹಾಂ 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 ರೀ.
ನಮ್ಮ ಬಿಳಿ ಬೆಣ್ಣೆ ಪಣ್ಣೆ ನಮ್ಮ ಕಬ್ಬಿಗೆ ಬೀಳಂಗಿಲ್ಲ.
ಹ್ಞೂ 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 ಬಿಳಿ ಉಣ್ಣಿ ಪಟ್ ಇದು ಕೆಮಿಕಲ್ ಫರ್ಟಿಲೈಸರ್ ಯೂಸ್ ಮಾಡಿದಕ್ಕೆ ಬರೋದೈತೇನು ರೀ?
ಹೆಚ್ಚು ಮಾಡಿದ್ರೆ ಬರ್ತದೆ ಯೂರಿಯಾ ಹಾಕೋದು.
ಹಾಂ ಹಾಂ ರೀ. ಈಗ ಕಬ್ಬು ಸ್ಟಾರ್ಟಿಂಗ್ ನೆಲಗೊಬ್ಬರ ಅಂತ ಏನೇನು ಹಾಕ್ತೀರಿ?
ನಮ್ಮ ತಿಪ್ಪಿ ಗೊಬ್ಬರ ಹಾಕ್ತು, ನಮ್ದು ಗಾಣದ್ದು ದನಗಳು ಕೊಟ್ಟದಿ ಗೊಬ್ಬರ ಇದನ್ನ ಹಾಕ್ತೀವಿ ರೀ.
ಓಕೆ ರೀ. ಕಳೆನಾಶಕ ದೇಶದಿಂದ ಏನಾರ?
ಏನೂ ಇಲ್ಲ ರೀ.
ಏನಿಲ್ಲ ರೀ.
ಅದು ಹಾಕಿದ್ರೆ ನಮ್ದು ಹೋತ ನಮ್ಮ ಜೀವನ ಹಾಳು.
ಹಾಂ ರೀ.
ಕಳೆನಾಶಕ ಎಂದೂ ತರಂಗಿಲ್ಲ.
ಹಾಂ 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 ಈಗ ಕಸಾನ ತೆಗಿಸ್ಬೇಕು ರೀ.
ಕಸನ ತೆಗಿಸ್ಬೇಕು, ಬೇಕಾದ ಆಳು ಹಾಕ್ಲೇವು, ಕಸನ ತೆಗಿಸ್ತೀವಿ.
ಹಾಂ ರೀ. ಓಕೆ ರೀ. ಹ್ಞೂ ಹ್ಞೂ
ಮತ್ತು ಹಿಂಗೆ ಮಲ್ಚಿಂಗ್ ಮಾಡೋದ್ರಿಂದ ಕಸನ ಇರೋದು ಕಡಿಮೆ ಆಕತ್ತೆ. ರೌದಿ ಬಿಟ್ಟದಿಲ್ಲ, ಬಿಟ್ಟು ಹೊತ್ತ ಸುಡಂಗಿಲ್ಲ ರೀ.
ಹಾಂ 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 ರೌದಿ ಅಲ್ಲೇ ಬಿಟ್ಬಿಡ್ತೀರಿ. ಹ್ಞೂ ಹ್ಞೂ ಹ್ಞೂ
ಬೇಕಾದ ತಗೊಂಡು ಇದರಿಂದ ಮಾಡೋದ್ರಿಂದ ಮಲ್ಚಿಂಗ್ ಇರೋದ್ರಿಂದ ನೀರು ನೀರಿಂದು ಕಡಿಮೆ ಆಗ್ತೈತಿ, ಕಸನೂ ಏಳಂಗಿಲ್ಲ ರೀ.
ಹಾಂ ರೀ. ಹಾಂ ರೀ. ಓಕೆ ರೀ, ಓಕೆ ರೀ. ಈಗ ಮಲ್ಚಿಂಗ ಇವರು ಈಗ ಮಂದಿ ಏನಂತಾರೆ ಎಲ್ಲ ರೌದಿ ಅಲ್ಲೇ ಬಿಟ್ರೆ ಡೊಣ್ಣೆ ಹುಳ ಹಾಕಾವತ್ತಾರೆ
ಅದೇ ಸುಳ್ಳು.
ಈ ನಿಮ್ಮ.
ನೀರು ಹೆಚ್ಚಬೇಕ್ರಿ. ದೊಣ್ಣೆ ಹುಳ ಆಗತ್ತಂದ್ರೆ ಅವಕ್ಕೆ ನೀರಿಂದ ಹೆಚ್ಚತ್ತ ರಾಡಿ ಇರ್ಬೇಕು.
ಹಾಂ ರೀ.
ರಾಡಿ ಇತ್ತು ಮೂಗ್ನ್ಯಾಗ ರಾಡಿ ಹೊತ್ತು ತಿನ್ನಂಗಿಲ್ಲ.
ಹಾಂ ರೀ.
ನೀರು ಕಡಿಮೆ ಆತಂದ್ರೆ ದೊಣ್ಣೆ ಹುಳ ಆಕತಿ.
ಓಕೆ ರೀ, ಓಕೆ ರೀ.
ಯಾವುದು ನಮ್ದು ಆರ್ಗ್ಯಾನಿಕ್ ಇರಲಿಕ್ಕೆ ರಾಸಾಯನಿಕ ಇರಲಿ, ನೀರು ಕಡಿಮೆ ಆಗಬಾರ್ದು ಕಬ್ಬು.
ಹಾಂ ರೀ. ನೀರು ಒಟ್ಟು ಯಾವತ್ತೂ ಇಡ್ಬೇಕು ರೀ ಕಬ್ಬಿಗೆ.
ಒಂದು ಯಾವತ್ತಂದ್ರೆ ಹಸಿ ಆರ್ದಂಗೆ ಹಾಸ್ಬೇಕು ರೀ.
ಹಾಂ ರೀ.
ಅದು ಒಟ್ಟು ಕೆಲವೊಂದು ಮಂದಿ ಏನು ಗೊಬ್ಬರ ಗಿಬ್ಬರ ಸಿಕ್ಕಂಗೆ ಅವು ನೀರು ಹಸಂಗಿಲ್ಲ, ಅವಕ್ಕೆ ನೆಲ ಒಣಗಿ ಮೇಯಕ್ಕೆ ಅನುಕೂಲ ಆಕತಿ.
ಹಾಂ ರೀ. ಹಾಂ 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 ಓಕೆ ರೀ. ಈಗ ಡೊಣ್ಣೆ ಹುಳ ಬ ಪೂರ ಬರಲ್ದಂಗೆ ಮಾಡ್ಬೇಕಂದ್ರೆ ಏನು ಮಾಡ್ಬೋದು ರೀ?
ಏನು ಮಾಡಂಗಿಲ್ಲ, ಅದಕ್ಕೇನು ಮಾಡೋದು.
ಹ್ಞೂ ಹ್ಞೂ
ಅದಕ್ಕೆ ಕೆಲವೊಂದು ಧಾರವಾಡದ ಯೂನಿವರ್ಸಿಟಿಯವ್ರು ಆರ್ಗ್ಯಾನಿಕ್ ಇದನ್ನು ಕೊಡ್ತಾರೆ ಪ್ರಾಡಕ್ಟ್, ಫಂಗಸ್.
ಫಂಗಸ್ ಏನು ರೀ? ಹಾಂ ರೀ.
ಅವತ್ತನ್ನ ನೀರಿನಾಗ ಮತ್ತು ತಿಪ್ಪೆ ಗೊಬ್ಬರ ಕೂಡಿಸಿ ಹಾಕೋದು, ಬರಂಗಿಲ್ಲ.
ಓಕೆ ರೀ.
ನಾವು ತಿಪ್ಪೆ ಗೊಬ್ಬರ ಹಾಕ್ತಿಲ್ಲ ಮೊದಲು ಫಸ್ಟ್ ಕಬ್ಬು ಹಚ್ಕಿತ್ತು ಮೊದಲು ಅವತ್ತನ್ನ ಅದು ನೂರ ನಲ್ವತ್ತು ರೂಪಾಯಿ ಕಿಲೋ ಕೊಡ್ತಾರೆ ಅವ್ರು ಧಾರವಾಡದವ್ರು.
ಹಾಂ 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 ರೀ. ಓಕೆ ರೀ.
ಅದನ್ನ ಕೂಡಿಸಿ ಮಿಕ್ಸ್ ಮಾಡಿ ಹಾಕಿದ್ರೆ ದೊಣ್ಣೆ ಹುಳ ಆಗಂಗಿಲ್ಲ ರೀ.
ಹ್ಞೂ ಹ್ಞೂ ಓಕೆ ರೀ, ಓಕೆ ರೀ. ಹ್ಞೂ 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 ಈ ಕಬ್ಬಿಗೆ ನೀವು Jeevamrutha ಅದು ಎರಡು ದಿವ್ಸ ಬಿಡ್ತೀರಿ?
ವಾರಕ್ಕೊಮ್ಮೆ ಬಿಟ್ಟು ಹದಿನೈದು ದಿವ್ಸಕ್ಕೊಮ್ಮೆ.
ಹಾಂ ರೀ.
ಹಗಲಿನ ಲೈನ್ ರಾತ್ರಿ ಲೈನ್ ಇದ್ದು ಅಂದ್ರೆ ಬಿಡೋದು ಕಡಿಮೆ ರೀ.
ಹಾಂ ಹಾಂ ಹಾಂ
ಹಗಲಿನ ಇದ್ದಾಗ ಹದಿನೈದು ದಿವಸ ಹತ್ತು ತಿಂಗಳಿಗೆ ಹಿಂಗೆ ಅನುಕೂಲ ಇದ್ದಂಗೆ ಬಿಡ್ತೀವಿ.
ಹಾಂ ರೀ. ಈಗ ನೆಲಗೊಬ್ಬರ ಅಂತೇಳಿ ಒಮ್ಮೆ ತಿಪ್ಪಿ ಗೊಬ್ಬರ ಹಾಕಿದ ಮೇಲೆ ರೀ, ಬರೀ Jeevamrutha ಅಷ್ಟೇ ಮಾಡ್ತೀರಿ, ಮತ್ತೇನು ಮಾಡ್ತೀರಿ?
Jeevamrutha ಗೋಕೃಪ ಎರಡರಿ.
ಹಾಂ ರೀ.
ಮಂದಿ ಅದನ್ನು ಡಾಕ್ಟರ್ ಸೊಯ್ದು ಅದು ನಾವು ಯಾವುದು ಉಪಯೋಗ ಮಾಡಂಗಿಲ್ಲ
ಹಾಂ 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 ಬೇರೆ ಯಾವ್ದು ಯೂಸ್ ಮಾಡಲ್ಲ ರೀ, Jeevamrutha ಅಷ್ಟೇ ರೀ.
ಮಾಡಂಗಿಲ್ಲ. Jeevamrutha ಗೋಕೃಪ.
Gokrupamruth. ಹ್ಞೂ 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 ಓಕೆ ರೀ.
ಹ್ಞೂ
ಸೊ ಇದು ನಿಮ್ಗೆ ಗಾಣಮಣಿ ರೀ.
ಹ್ಞೂ ರೀ, ಇದು ಗಾರ್ಮೆಂಟ್ ಇದೆ.
ಹ್ಞೂ ಹ್ಞೂ ಇದು ಯಾವ ಕಬ್ಬು ರೀ ಸರ?
ಇದು ಸಿಕ್ಸ್ ಒನ್ ಬಾಡಿಗೆ ಅವ್ರದ್ದು, ನಮ್ದಲ್ಲ ರೀ.
ಹಾಂ ಹಾಂ ರೀ.
ಮುದತ್ತಾಗ ಜಿನ್ನೂರ ಗೌಡ್ರು ಅದಾರೆ, ಅವ್ರದ್ದು ಬಂದೈತಿ.
ಓಕೆ ರೀ, ಓಕೆ ರೀ.
ಇದು ಎರೆಹುಳ ಘಟಕ ರೀ.
ಹ್ಞೂ.
ಹಾಂ ಹಾಂ ರೀ. ಇಲ್ಲಿ ಏನೇನು ಹಾಕ್ತೀರಿ ಇದ್ರೊಳಗೆ?
ಇತ್ತು ಕೊಡ್ತದ ರೌದಿ, ಎತ್ತೋ ಎತ್ತೋ ಕಾಲ ರೌದಿ ಚಿಪ್ಪಾಡಿ ಮತ್ತು ಒಟ್ಟು ಹೆಂಡಿ ನೀರು ಸಿಮಿಡಿಸಿ ಬಿಡ್ತೀವಿ.
ಹಾಂ ರೀ.
ಮತ್ತು ಎಷ್ಟೇ
ಹಾಂ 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 ಹಾಂ. ಓಕೆ ರೀ. ಎರೆಹುಳ ಎಲ್ಲಿಂದ ತರ್ತೀರಿ?
ನಮ್ಮನ್ನು ಮೊದಲು ತಂದು ಎತ್ತು ಬಿಟ್ಟರು.
ಹಾಂ ರೀ. ಹ್ಞೂ.
ಮೊದಲು ಇದರಿಂದ ತಂದಿದ್ದೀರಿ ಯಾವ್ದು ಹಿಟ್ನಳ್ಳಿ ಫಾರ್ಮ್ ಬಿಜಾಪುರ ಅಂತಕ ಅಪ್ಪಿ ರೈತರಿಗೆ ಕೊಟ್ಟಿರು.
ಹಾಂ ಹಾಂ ರೀ. ಓಕೆ ರೀ. ಹಾಂ ಹಾಂ ಹಾಂ.
ಅದು ತಂದವ್ರಿಗೆ ನಮ್ಮಲ್ಲಿ ಮಂದಿ ಒಯ್ತಾರೆ ಹೆಚ್ಚದ.
ಓಕೆ ರೀ, ಓಕೆ ರೀ. ಹ್ಞೂ.
ಅದ ಜೀವ ಸಾರ ಘಟಕ ರೀ.
ಹಾಂ ರೀ.
ಮನೆ ಕ್ಲೀನ್ ಮಾಡಿದ್ರು ಅದನ್ನು ಇನ್ನು ಮತ್ತೆ ನೀರು ತುಂಬಿಸ್ಬೇಕು.
ಓಕೆ ರೀ, ಓಕೆ ರೀ.
ಇಪ್ಪತ್ತು ವರ್ಷ ಆತು ಮಾಡಿ ಅದು ತೆಗೆದಿದ್ದಲ್ಲಿ ತೆಗೆದು ಸ್ವಚ್ಛ ಮಾಡಿದ್ವಿ ರೀ.
ಹಾಂ ಹಾಂ ರೀ. ಸ್ವಚ್ಛ ಮಾಡ್ಯಾರ. ಹಾಂ.
ಏನು ಮತ್ತೆ ಚಗಳ ನೀರು ಹಾಕಿ ತುಂಬಿಸ್ಬೇಕು.
ಓಕೆ ರೀ.
ಗೋಕೃಪ
ಇದು Gokrupamruth.
ಹ್ಞೂ.
ಹ್ಞೂ ಹ್ಞೂ. ಇದು ಯಾವ ರೀತಿ ರೆಡಿ ಮಾಡ್ತೀರಿ ಸರ?
ಇದನ್ನು ಒಂದೈದು ಕಿಲೋ ಆಕಳ ಮಜ್ಜಿಗೆ ಜವಾರಿ ಆಕಳದು, ಒಂದು ಎರಡು ಕಿಲೋ ಬೆಲ್ಲ ಹಾಕೋದು.
ಹಾಂ ರೀ. ಓಕೆ ರೀ.
ಮೊದಲಿನಿಂದ ಇದನ್ನು ಒಂದು ಐದು ಲೀಟ್ರ್ ತೆಗೆದಿಟ್ಟಿತ್ತು ಅವಕ್ಕೆ ಅದನ್ನೇ ಮತ್ತೆ ಹೊಳ್ಳಿ ಹೆಪ್ಪತ್ತು ಹಾಕೋದು.
ಹಾಂ ಹಾಂ ರೀ.
ಇಷ್ಟಲ್ಲಿ ಇದಕ್ಕೆ ಏನಕ್ಕೆ
ಹಾಂ ಹಾಂ. ಅದನ್ನು ಇಂಪ್ರೂವ್ ಮಾಡ್ಕೊಳ್ಳೋದು ರೀ ಮತ್ತೆ.
ಇಂಪ್ರೂವ್ ಮಾಡ್ಕೋದು.
ಹಾಂ ಹಾಂ ರೀ.
ಜೀವ Jeevamrutha ಭಾಳ ಬೇಕು ರೀ.
ಹಾಂ ಹಾಂ ರೀ.
Jeevamrutha ಐದು ಕಿಲೋ ಸಗಣಿ, ಐದು ಕಿಲೋ ಆಕಳ ಮೂತ್ರ, ಬೆಲ್ಲ, ಬದಿನಲ್ಲಿ ಮಣ್ಣು ಹಾಕಬೇಕಾಗತ್ತೆ.
ಓಕೆ ರೀ. ಹ್ಞೂ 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 ಹ್ಞೂ. ಓಕೆ ರೀ. ಹಾಂ ಹಾಂ ಹಾಂ. ಸೊ ಇದರಿಂದ ಏನಾಗ್ಬೋ ಬೆಳೆ ಯಾವ ರೀತಿ ಹೆಲ್ಪ್ ಆಕತ್ತೆ ರೀ?
ಈ ಬ್ಯಾಕ್ಟೀರಿಯಾ ಹೆಚ್ಚು ಹಾಕೋದ್ರಿಂದ ಬೆಳೆಗೆ ಉತ್ತೇಜನ ಕೊಡ್ತಾವೆ, ಬ್ಯಾಕ್ಟೀರಿಯಾ ಹೆಚ್ಚು ಹಾಕೋದು.
ಓಕೆ ರೀ. ಹಾಂ ಹಾಂ. ಓಕೆ ರೀ, ಓಕೆ ರೀ.
ಹ್ಞೂ.
ಹ್ಞೂ ಹ್ಞೂ. ಜೀವಾಮೃತಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಆಕತ್ತೆ ರೀ?
ಎರಡೂ ಚಲೋ ರೀ.
ಹಾಂ ರೀ.
ಅದಕ್ಕಿಂತ ಇದು ಸ್ಪ್ರೇ ಮಾಡೋಕೆ ಚಲೋ, ಅದು ನೀರು ಬಿಡೋಕೆ ಚಲೋ.
ಇದು ಸ್ಪ್ರೇ ಮಾಡ್ಬೇಕು ರೀ.
ಹ್ಞೂ ರೀ. ಇದು ಜೀವಸಾರ ಘಟಕ ಸರ.
ಹಾಂ ರೀ.
ಜೀವಸಾರ ಘಟಕ ಇದು ಏನು ದನಗಳ ಕಾಲಾಗ ನಮ್ಮ ಹೊಲ್ದಾಗ ಕಸ ಕಡ್ಡಿ ಹಸಿರೆಲೆ ಏನಂತ ಎಲ್ಲ ಹಾಕ್ತೀವಿ ರೀ.
ಹಾಂ ರೀ. ಓಕೆ ರೀ.
ಈ ಹಾಕೋದು ಕೊಳತ ಇದನ್ನ ನೀರಿನ ಜೋಟ್ ಬಿಡ್ತೀವಲ್ಲ, ಬ್ಯಾಕ್ಟೀರಿಯಾ ಹೆಚ್ಚು ಕೊಡ್ತೈತೆ ರೀ.
ಹಾಂ ಹಾಂ ರೀ. ಓಕೆ ರೀ, ಓಕೆ ರೀ.
ಇದು ಮತ್ತು ನಮ್ಮಲ್ಲಿ ಕೊಳ್ತದ್ದು ಈ ಥರ ಕಲ್ಲ ಪ್ಲಾಸ್ಟಿಕ ಕಾಜು ಒಗ್ಯಂಗಿಲ್ಲ.
ಹಾಂ ಹಾಂ ಹಾಂ.
ಎಲೆ ಬ ಹಸಿರೆಲೆ ರೌದಿ ಎತ್ತಿನ ಕರ ಬಿದ್ದ ವೇಸ್ಟ ಎಲ್ಲ ಹಾಕಿದ್ರಿಂದ ವೇಸ್ಟ್ ಆಗೋದು.
ಓಕೆ ರೀ. ಹಾಂ ಹಾಂ ಹಾಂ.
ಇದು ಹಾಕಿ ಜೀವಸಾರ ಘಟಕ ಇದಕ್ಕೆ ಭಾಳ ಚಲೋ ಐತಿ.
ಓಕೆ ರೀ.
ಇದು ಸೆಂಟ್ರಲ್ ಒಂದು ಸ್ಕೀಮ್ ಐತಿ ಅದು.
ಹಾಂ ಹಾಂ ಹಾಂ. ಓಕೆ ರೀ.
ಇದನ್ನು ಕಟ್ಸಕ್ಕೆ ಅವ್ರು ನಮ್ಗೆ ಸಬ್ಸಿಡಿ ಐತಿ ಮೂವತ್ತು ಸಾವಿರ ರೂಪಾಯಿ ಕೊಟ್ಟಿದ್ರು ಅವ್ರು ಇದನ್ನು ಕಟ್ಸುವಾಗ.
ಹಾಂ ರೀ, ಹಾಂ ರೀ. ಓಕೆ ರೀ.
ಹಿಂಗಾಗಿ ಇದರಿಂದ ಇಂಪ್ರೂವ್ ಭಾಳ ಆಕತಿ ಜಮೀನು.
ಹಾಂ ಹಾಂ ಹಾಂ. ಓಕೆ ರೀ.
ಇಲ್ಲಿ ಒಳಗೆ ಆಕಳುಗಳು ಅದಾವೆ ರೀ.
ಆಕಳದಾರೆ.
ಹ್ಞೂ.
ಹ್ಞೂ ಹ್ಞೂ. ಬರ್ರಿ. ನಿಮ್ಗೆ ಎಷ್ಟು ಮಂದಿ ಮಕ್ಕಳು ರೀ ಸರ್?
ಇಬ್ಬರ ಗಂಡು ಮಕ್ಕಳು, ಸಣ್ಣವ ಸಿದ್ದಪ್ಪ, ಸಣ್ಣವ ಶೇಖ್.
ಇಬ್ಬರು ರೀ. ಹಾಂ ಹಾಂ. ಓಕೆ ರೀ.
ದೇವನಿ ಒಂದು ಆಕಳು ಐತಿ, ಗಿರ್ ಒಂದು ಎರಡು ಅದಾವೆ ರೀ.
ಹಾಂ ರೀ.
ಇದು ದೇವನಿ ಕರ ರೀ.
ಹಾಂ ರೀ.
ಇದು ಗೀರ್ ಆಕಳ. ಅಚ್ಚ ಕಡೆ ದೇವನಿ ಆಕಳ ನೋಡು, ಹಸಿ ದಂಡಿ ಗೀರ್ ಐತಿ.
ಓಕೆ ರೀ. ಹ್ಞೂ ಹ್ಞೂ ಹ್ಞೂ.
ಅದು ದಂಡಿದ ಹಿಂಡ್ತತ್ರಿ.
ಓಕೆ ರೀ.
ಇದು ಗಬ್ಬತಿ, ಇದು ಹಳೇದಾಗೈತಿ, ಕಡ್ಸೋದು ಬಂದ್ ಮಾಡಿ ವಯಸ್ಸಾಗೈತಿ.
ಹ್ಞೂ ಹ್ಞೂ. ಇದು ನಡಿಂದು ದೇವ್ನ ಏನು ರೀ ಅದು?
ದೇವನಿ ಇವು ಗೀರ.
ಓಕೆ ರೀ, ಓಕೆ ರೀ, ಓಕೆ ರೀ.
ದೇವನಿ ಹಾಲು ಅದು ಚಲೋ ರೀ.
ಹಾಂ ರೀ.
ಅದು ಹಾಲು ಹೆಚ್ಚಿಗೆ ಗೀರ, ಕಡಿಮೆ ಕಡೆ ಅವು ಹಾಲು ಗಟ್ಟಿ ಇರ್ತಾವೆ.
ಹಾಂ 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 ಹಾಂ. ಓಕೆ ರೀ, ಓಕೆ ರೀ, ಓಕೆ. ಇವು ಗೀರ ಈ ಜವಾರಿ ಹಸುಗೆ ಎಚ್ ಎಫ್ಗೆ ಏನು ಬ ಡಿಫ್ರೆನ್ಸ್ ಆಗತ್ತೆ ರೀ?
ಎಚ್ ಎಫ್ ರೋಗ ಭಾಳ ಅದಕ್ಕೆ ರೀ.
ಹಾಂ ರೀ.
ರೋಗ ಭಾಳ, ಮೇವು ಭಾಳ ಬೇಕು.
ಹ್ಞೂ ಹ್ಞೂ ಹ್ಞೂ.
ಆ ಮೇವು ಹಾಕೋದ್ರಿಂದ ಆ ತಿಂತಾವು. ಅವಕ್ಕೆ ಔಷಧ ಗುಳಿಗೆ ಭಾಳ ಬೇಕು ರೀ.
ಹಾಂ ರೀ.
ಕ್ಯಾನ್ಸರ್ ಬಾವ ಮತ್ತು ಹಿಂಡಿ ಕಣ್ಣಿ ಭಾಳ ಬೇಕು ರೀ.
ಹಾಂ ಹಾಂ ಹಾಂ. ಓಕೆ ರೀ.
ಅವು ಖರ್ಚು ಏನು ಮಾಡ್ತಾವೆ, ಅಷ್ಟು ಹಾಲು ಬರ್ತಾವೆ, ಅದು ಖರ್ಚು ಭಾಳ ಆಕತ್ತವ.
ಹಾಂ ರೀ. ಹಾಂ ಹಾಂ ಹಾಂ.
ಮತ್ತು ಆ ಹಾಲು ಉಣ್ಬಾರ್ದು ಅದನ್ನು.
ಓಕೆ ರೀ.
ಆ ಹಾಲು ಉಂಡವ್ರಿಗೆ ಬಾಂಬೆದಾಗ ಹಾಲು ತಾಯಿ ಮಲ್ಯಾನ ಚೆಕ್ ಮಾಡ್ಸ್ಯಾರ, ಇದು ಬಂದೈತಿ, ಕೆಮಿಕಲ್ ಬಂದೈತಿ.
ಹಾಂ ರೀ. ಹಾಂ ಹಾಂ ರೀ. ಓಕೆ ಓಕೆ ರೀ. ಹ್ಞೂ ಹ್ಞೂ.
ಹಾಂ, ಹಿಂಗಾಗಿ ರಗಡ್ ಮಂದಿಗೆ ಗೊತ್ತೈತಿ. ಈ ಓ ಅಜೋಲ ರೀ ಇದು.
ಇವೇನು ರೀ ಸರ? ಇವು ರೀ? ಅಜೋಲ. ಹಾಂ ಹಾಂ ಹಾಂ.
ಹ್ಞೂ,
ಇವು ಎದಕ್ಕೆ ಹಾಕ್ತೀರಾ?
ದನಗಳು ಮೊಸರ್ಯಾಗ ತೊಳ್ದು ಹಾಕ್ತೀವಿ ರೀ. ಈ ದೇವಣಿ ಎತ್ತದವ ರೀ.
ಹ್ಞೂ ಹ್ಞೂ ಹ್ಞೂ.
ಈ ದೇವಣಿ ಎತ್ಕೊಳ್ರಿ.
ಹಾಂ ರೀ.
ಟ್ಯಾಕ್ಟರ್ ಹಚ್ಚೋದು ಕಡಿಮೆ ರೀ. ನಾವು ಇವತ್ತಿನ ಹೆಚ್ಚಿನ ಗಾಡಿ ಬರೀ.
ಇವನ್ನ ಯೂಸ್ ಮಾಡ್ತೀರಿ? ಹ್ಞೂ ಹ್ಞೂ ಹ್ಞೂ.
ನಮ್ಮ ಗಾಣಕ್ಕೆ ನಮ್ಮ ಸ್ವಂತ ಕಬ್ಬು ತರೋದು ಈ ಥರ ಮಾಡ್ತಾರೆ.
ಹಾಂ ಹಾಂ ರೀ.